ಇಪ್ಪತ್ತಾರನೇ ತಾರೀಕಿನ ತನಕ, ಹೌದಲ್ಲ? పదిహేడు నుంచి ఇరవై మూడు ಹಾಂ ಇರುವೈ ಆರು ಹಾಂ ಹದಿನೇಳರಿಂದ ಹಿಡ್ಕೊಂಡು ಇಪ್ಪತ್ತಾರನೇ ತಾರೀಕಿನ ತನಕ ಪ್ರತಿದಿನ ನಾಲ್ಕು ಹಂತದಲ್ಲಿ ಮುಟ್ಟದರ್ಶನ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಯಾರ. ಪ್ರತಿದಿನ ನಾಲ್ಕು ಹಂತದಲ್ಲಿ ಅಂದ್ರೆ ಮುಟ್ಟದರ್ಶನ, ಅಲಂಕಾರ ದರ್ಶನ ಎರಡನ್ನೂ ಮಾಡ್ಕೊಂಡು ಮಾಡ್ಕೊಂಡು ಜನರನ್ನು ಕವರ್ ಮಾಡಿ ಒಟ್ಟು ಜನ ನಿಲ್ಲಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಈ ರೀತಿ ಮಾಡ್ಕೊಂಡಾರ ಅವ್ರು ದೇವಸ್ಥಾನದವರು. ಅದಕ್ಕೆ ನೀವೆಲ್ಲ ಸ್ಪಂದಿಸಬೇಕು. ಆಮೇಲೆ ಮುಟ್ಟಿ ದರ್ಶನ ಮಾಡ್ಕೋಬೇಕನ್ನೋರು ಯಾರು ಗಾಡಿ ತೊಗೊಂಡು ಬರೋರು ಇರ್ತೀರಲ್ಲ, ಅವರು ಹದಿನೇಳರಿಂದನೇ ಚಾಲು ಮಾಡಿಬಿಡ್ರಿ ನೀವು. ಹದಿನೇಳಕ್ಕೆ ಬರೋದು, ಮುಟ್ಟಿ ದರ್ಶನ ಮಾಡ್ಕೊಳ್ಳೋದು, ವಾಪಸ್ ಬಂದ್ಬಿಡೋದು. ತೇರಿಗೆ ಬರ್ಬೇಕನ್ನೋರು ಮತ್ತೆ ಬರೋದು ಮೂವತ್ತನೇ ತಾರೀಕಿಗೆ. ಏನಾಗೋದೈತಿ, ಎರಡೆರಡು ಸರಿ ಮಲ್ಲೈನ ದರ್ಶನ ಆಗತ್ತ. ಇಲ್ಲ ಮುಟ್ಟ ದರ್ಶನ ಆಗೈತಿ ಸಾಕಪ್ಪ ಅನ್ನೋರು ಇಲ್ಲೇ ಕುತ್ಕೊಂಡು ತೇರಿನ ದಿವ್ಸ ಮಲ್ಲೈನ ಕಡೆ ಮುಖ ಮಾಡಿ ಕೈ ಮುಗಿದ್ರು ಕೂಡ ತೇರು ನೋಡಿದ ಪುಣ್ಯ ಬರ್ತೈತಿ ನಿಮಗೆಲ್ಲ. ಅದರ ವ್ಯವಸ್ಥೆಯನ್ನ ನಾವು ದೃಷ್ಟಿಯೊಳಗೆ ಇಟ್ಕೊಂಡು ನಮ್ಮ ಭಾವನೆಗಳನ್ನು ಸರಿಪಡಿಸಿಕೊಳ್ಳೋ ಹಂತದಲ್ಲಿ ನಾವೆಲ್ಲ ಮಾನಸಿಕವಾಗಿ ತಯಾರಿ ಆಗಬೇಕು. ಆಮೇಲೆ ಇಪ್ಪತ್ತೇಳರಿಂದ ಮೂವತ್ತೊಂದನೇ ತಾರೀಕಿನ ತನಕ ಅಲಂಕಾರ ದರ್ಶನ ಇರ್ತತಿ. ಅವಾಗ ಮುಟ್ಟ ದರ್ಶನಕ್ಕೆ ಯಾರೂ ಅಪೇಕ್ಷೆ ಪಡೋದಾಗಲಿ ಅದ್ರ ಸಲುವಾಗಿ ಗದ್ದಲ ಮಾಡೋದಾಗಲಿ ಮಾಡಬಾರ್ದು. ಆಮೇಲೆ ಅಲಂಕಾರ ದರ್ಶನ ಮಾಡಿದ್ರೆ ಒಂದು ದಿವ್ಸಕ್ಕೆ ಒಂದು ಲಕ್ಷದಿಂದ ಹಿಡ್ಕೊಂಡು ಒಂದೂವರೆ ಲಕ್ಷದ ತನಕ ಜನರ ದರ್ಶನನೂ ಆಗ್ತತಿ. ಮೂರು ಲೈನ್ ಇರ್ತಾವೆ, ಕೆಳಗೊಂದು ಲೈನು, ನಡುವೊಂದು ಲೈನು, ಮೂರೊಂದು ಲೈನ್, ಮ್ಯಾಲೊಂದು ಲೈನ್, ಹಿಂಗೆ ಮೂರು ಲೈನ್ ಕಂಟಿನ್ಯೂಸ್.